ಆಕಾಂಕ್ಷಿಸಲಿ ಈ ಚೀಮ್ ಅಲ್ಲಿ ಗೆ ನಾನು ಒಬ್ಬ ಆಕಾಂಕ್ಷಿ ಹಾಗೆ ನಮ್ಮ ಜೊತೆ ನಮ್ಮ ಚಂದ್ರಗೌಡರ ಆಕಾಂಕ್ಷಿ ಓಕೆ ನಮ್ಮ ಚಕ್ಕ ಚಕ್ಕಗೌಡರ ಆಕಾಂಕ್ಷಿ ಆಗಿದ್ದು ಈ ದಿನ ನಮ್ಮ ಶಶಿಯಣ್ಣವರು ಹಾಗೂ ಪುಟ್ಟಣ್ಣವರು ಎಲ್ಲ ಸೇರಿ ಒಂದು ಸಭೆ ನಡೆಸಿ ಎಲ್ಲರ ಒಪಿನಿಯನ್ನು ತಗೊಂಡು ಅವರು ಒಂದು ಡಿಸಿಷನ್ ತಗೊಂಡಿದ್ದಾರೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ತೇವೆ ಅಲ್ಲಿ ಬರ್ತೀವಿ

ನಿಮ್ಮ ಆಶೀರ್ವಾದದಿಂದ ಇದ್ರ ಆಶೀರ್ವಾದದಿಂದ ನಾನು ಕೂರಿಸಿದ್ದೇನೆ ಪಕ್ಷದ ಏನು ತೀರ್ಮಾನ ತಗೊಂಡ್ರು ನಾನು ರೆಡಿ ಇದ್ದೀನಿ ಅದ್ರ ಬಗ್ಗೆ ಯಾರು ಮಾತಿಲ್ಲ ಪ್ರತಿಪಣ್ಣವರು ನಾವು ಇಬ್ರು ಪಕ್ಷದ ಪಕ್ಷದವತಿ ಏನು ಹೇಳಿದ್ರು ನಾವು ಅದಕ್ಕೆ ಬದ್ದಾಗಿರ್ತೀವಿ ಅಂತ ನಾವು ಈಗಲೇ ಹೇಳ್ತಾ ಇದ್ದೀವಿ

ಎಲ್ಲ ಪ್ರಾಂತ್ಯದ ಮುಖಂಡರುಗಳೆಲ್ಲ ಇಲ್ಲಿ ಸೇರಿರ್ತಕ್ಕಂತ ವಿಚಾರ ಬಂದಿರ್ತಕ್ಕಂತ ಚೀಮುಲ್ ಎಲೆಕ್ಷನ್ ಆ ಚೀಮುಲ್ ಎಲೆಕ್ಷನ್ ನಲ್ಲಿ ನಾಡಿದ್ದು ಲಾಸ್ಟ್ ಗೇಟ್ ಇರ್ತದೆ ಅಪ್ಲಿಕೇಶನ್ ಹಾಕಕ್ಕೆ ಒಂದನೇ ತಾರೀಕು ಎಲೆಕ್ಷನ್ ಇರ್ತದೆ ಅದಕ್ಕಾಗಿ ನಮ್ಮ ಪಕ್ಷದಿಂದ ಎರಡು ಪ್ರಾಂತ್ಯಗಳಿಂದ ಒಂದು ಜಂಗಮಕೋಟೆ ಮತ್ತು ಒಂದು ಶಿಡ್ಲಘಟ್ಟ ಪ್ರಾಂತ್ಯದಿಂದ ಉಮೇದುವಾರಿಕೆ ಸಂಸದಿಕೆ ನಾಡಿದ್ದು ನಾವು ತೀರ್ಮಾ ನಾಳೆ ನಾಡಿದ್ದು ನಾಳೆ ಫಸ್ಟ್ ಒಂದು ಅಪ್ಲಿಕೇಶನ್ ಒಂದು ಅಪ್ಲಿಕೇಶನ್ ಹಾಕ್ಬೇಕು ಆ ವಿಚಾರವಾಗಿ ಇವತ್ತಿನ ತೀರ್ಮಾನಕ್ಕೆ ಬಂದಿದ ಬರೋದಕ್ಕೆ ಬಂದಿದ್ದೀವಿ ಒಂದು ಪ್ರಾಂತ್ಯದಿಂದ ಚೆಂಗಂಕೋಟೆ ಪ್ರಾಂತ್ಯದಿಂದ ಶ್ರೀನಿವಾಸ್ ಅವರು ಕಣಕ್ಕಿಳಿಯೋದು ಖಚಿತ ಆಗಿದೆ ಶ್ರೀನಿವಾಸ್ ಅವರು ಕ್ಯಾಂಡಿಡೇಟ್ ಆಗ್ತಿದ್ದಾರೆ ಇನ್ನೊಂದು ಪ್ರಾಂತ್ಯದಿಂದ ನಮ್ಮ ಪ್ರದೀಪ್ ಮತ್ತು ನಮ್ಮ ಚಕ್ಕೆಗೌಡ್ರಿಬ್ರೂ ಕ್ಯಾಂಡಿಡೇಟ್ ಆಕಾಂಕ್ಷಿಗಳಾಗಿದ್ದು ನಾಳೆ ವರಿಷ್ಠ ಏನ್ ತೀರ್ಮಾನ ತಗೊಳ್ತಾರೋ ಅದನ್ನ ಫೈನಲ್ ಮಾಡಿ

ಉಮೇದುವಾರಿಕೆ ಸಲ್ಲಿಸ್ತಾ ಇದ್ದಾರೆ ಅವರು ಫೈನಲ್ ಆಗಿದೆ ಅವ್ರ ಲಿಸ್ಟ್ ಅಧಿಕ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿಯಾಗಿ ಶ್ರೀನಿವಾಸ ಅವರು ನಿಂತ್ಕೋತಾ ಇದ್ದಾರೆ ಶಿಡ್ಲಘಟ್ಟ ಕಾನ್ಸ್ಟಿಟ್ಯೂನ್ಸಿಯಿಂದ ಚೊಕ್ಕೇಗೌಡರು ಅಧಿಕೃತ ಅಭ್ಯರ್ಥಿಯಾಗಿ ಉಮೇದುವಾರಿಕೆ ಸಲ್ಲಿಸ್ತಾ ಎಲೆಕ್ಷನ್ ನಡೆಸ್ತಾರೆ ಎಲ್ಲ ಕಾಂಗ್ರೆಸ್ ಬಾಂಧವರು ಒಂದೇ ಒಮ್ಮತ್ತುವಾದಂಥ ತೀರ್ಮಾನದಿಂದ ಇಲ್ಲಿ ಯಾರು ಪಕ್ಷ ಭೇದ ಯಾವುದೂ ಇಲ್ಲ ಇಲ್ಲಿ ಎಲ್ಲರೂ ಗುಂಪು ಯಾವುದೂ ಇಲ್ಲ ಇಲ್ಲೆಲ್ಲರೂ ಸೇರಿ ಎಲೆಕ್ಷನ್ ನಡೆಸ್ತೀವಿ

ಕಾರ್ಯಕರ್ತರ ಬಾಂಧವರ ನನಗೆ ಇವತ್ತು ಸಿಮುಲ್ ಎಲೆಕ್ಷನ್ಗೆ ಎಂತ ಪೈಣೆ ಮಾಡೋದಕ್ಕೊಂದು ಜವಾಬ್ದಾರಿ ಕೊಟ್ಟಿದ್ರು ನಾವು ಪ್ರತಿಯೊಂದು ನಾವು ಆಗ್ಬೋದು ಹುಟ್ಟೋರು ಆಗ್ಬೋದು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸೀನಿಯರ್ ಲೀಡರ್ಸ್ ನಾವು ಪ್ರತಿ ಎರಡು ಪಾರ್ಟಿಯಿಂದ ಸೀನಿಯರ್ ಲೀಡರ್ಸನ್ನು ಕಟ್ ನಾವು ನಮ್ಮ ಈ ಕ್ಯಾಡಿಡೇಟ್ ಕೂತಾರ ನಾವು ಮೀಟಿಂಗ್ ಮಾಡಿದ್ವಿ ಬೆಳಗ್ಗೆಯಿಂದ ಸುಮಾರು ಒಂದು ನಾಲ್ಕೈದು ಗಂಟೆ ನಾವು ಕೂತರನ್ನ ಕರೆದು ಅದಕ್ಕೆಲ್ಲ ಹಿರಿಯಾದ ಎಲ್ಲರೂ ನನ್ನ ನಾನು ಇದ್ದೇನೆ ಎಲ್ಲರೂ ಒಂದು ಸಹಮತದಿಂದ ಎಲ್ಲರೂ ಒಂದು ಒಪಿನಿಯನ್ ತಗೊಂಡು ನಾವು ಕೊನೆಗೆ ನಮ್ಮ ಚಿಕ್ಕೇಗೌಡ ವಿಚಾರದಲ್ಲಿ ನಾವು ಫೈನಲ್ ಮಾಡಬೇಕಾದ್ರೆ ಸುಮಾರು ಹೊತ್ತು ಡಿಸಿಷನ್ ಆಯಿತು ಎಲ್ಲ ಒಂದು ಆಸ್ಪತ್ರೆ ನಾವು ಕನ್ಸಿಡರ್ ಮಾಡಿ ಮತ್ತು ಕೊನೆಗೆ ನಾವು ಫೈನಲ್ ಮಾಡಿದ್ದೀವಿ ನಾಳೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ ನಾಮಿನೇಷನ್ ಹಾಕ್ತಾ ಇದ್ದೀವಿ ನಾಳಿದ್ದು ಅಧಿಕೃತವಾಗಿ ನಾಳಿದ್ದು ನಾಳೆ ನಾಡಿದ್ದು ನಾಳೆ ನಾಡಿದ್ದು ಎರಡು ದಿನದಲ್ಲಿ ನಾವು ನಮಗೆ ಇನ್ಫಾರ್ಮೇಶನ್ ಕೊಡ್ತೀವಿ ಯಾವ ಟೈಮಲ್ಲಿ ಅಂತ ಅದಕ್ಕೆ ತಕ್ಕಂಗೆ ನಾವು ಇಬ್ಬರದನ್ನು ಒಂದೇ ಸರ್ತಿ ನಾವು ಅಪ್ಲಿಕೇಶನ್ ಹಾಕೋದಕ್ಕೆ ನಾವು ಡಿಸೈಡ್ ಮಾಡ್ತೀವಿ ಕಡೆ ಶ್ರೀನಿವಾಸ್ ಅವರು ಇದ್ದರೆ ದಿನ ಕಡೆ ಚೆಕ್ ಹೊಂಟಿರ್ತಾರೆ ಪ್ರದೀಪ್ ಅವರು ಕೂಡ ತುಂಬ ಸಹ ಸಹಾನುಮಾನದಿಂದ ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಬುಕ್ ಮಾಡಿದ್ದಾರೆ ನಾನು ಪ್ರದೀಪ್ಗೂ ಕೂಡ ಆಭಾರಿಯಾಗಿರ್ತೀನಿ ನಾವೆಲ್ಲರೂ ಕೂಡ ಇಲ್ಲಿ ಯಾವುದೇ ಒಂದು ಬಣ್ಣ ಅಂತ ನಾವು ಅನ್ಕೊಂಡಿಲ್ಲ ಕಾಂಗ್ರೆಸ್ ಪಾರ್ಟಿ ಅಂತ ನಾವು ಕೊಟ್ಟಿದ್ದೀವಿ ಯಾರು ಈ ಥರ ಕ್ಯಾಂಡಿಡೇಟ್ ಆ ಕ್ಯಾಂಡಿಡೇಟ್ ಅಂತ ನಾವು ಯಾರು ಕೂಡ ನಾವು ಫೈನಲ್ ಮಾಡಬೇಕಂತ ಹಾಗಾಗಿ ನಮ್ಮ ಸಹಕಾರ ನಾವು ಕೊಡ್ತೀವಿ ಏನಂದ್ರೆ ನಾವು ಎಲೆಕ್ಷನ್ಸ್ಗೆ ಹೋಗ್ಬೇಕಾದ್ರೆ ತುಂಬಾ ಮುತುವರ್ಜಿ ವಹಿಸಿ ತುಂಬಾ ಏನಾದ್ರೆ ಎಲ್ಲರೂ ಜವಾಬ್ದಾರಿ ತಗೊಂಡು ಎಲೆಕ್ಷನ್ಸ್ ಮಾಡಬೇಕಾಗುತ್ತೆ ನಾವು ಸುಮಾರು ಬೇಜವಾಬ್ದಾರಿ ಆಗಿ ನಮ್ಮಲ್ಲಿ ಬರ್ತಾ ಇರ್ತಕ್ಕಂಥ ಎಲ್ಲಾ ರಿಕ್ವೆಸ್ಟ್ ಮಾಡಿದ್ದೇವೆ ತುಂಬ ನಿಮ್ಗೆ ಗೊತ್ತಿರುವಂಥ ಕಾಂಟ್ಯಾಕ್ಟ್ ನೀವು ಮೀಟ್ ಮಾಡಿ ನೀವು ಮಾತಾಡೋದು ಇವೆಲ್ಲದಿಂದ ಜವಾಬ್ದಾರಿ ತಗೋಬೇಕು ತಗೊಂಡಿ ಇದು ನಾನು ನಮ್ಮ ಡೆಲಿಗೇಟ್ಸ್ ಎಲ್ಲಾದ್ರೂ ನಾವು ಮಾತಾಡಿ ಅವ್ರಿಗೆಲ್ಲರಿಗೂ ಜವಾಬ್ದಾರಿ ಒಪ್ಪಿಸಿದ್ವಿ ಕೂಡ ಮತ್ತು ಈ ಕಡೆಗೆ ಗುಡೆ ಗುಡೆಪಡದು ಕೂಡ ನಾವು ಮಾತಾಡಿ ಅವ್ರದ್ದು ಕೂಡ ನಾವು ಯಾಕಂದರೆ ಅವರು ಕೂಡ ಸಹಾನುಭೂತಿಯಿಂದ ಒಪ್ಕೊಂಡು ಶ್ರೀನಿವಾಸ ಅವ್ರಿಗೆ ಆಶೀರ್ವಾದ ಮಾಡಿ ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಅದಕ್ಕೆ ನಾನು ಕೂಡ ಪಣ ಕೂಡ ಆವಾದಿಯಾಗುತ್ತೆ ಅವರು ಕೂಡ ಬರ್ತಾರೆ ನಾಮಿನೇಷನ್ ಹಾಕೋ ಟೈಮಲ್ಲಿ ಅವರು ಕೂಡ ಬರ್ತಾರೆ ನಾವು ಅವ್ರನ್ನ ಜೊತೆ ಹೋಗ್ತೀವಿ ಸೊ ಹಾಗಾಗಿ ಇವತ್ತೆಲ್ಲ ನಮಗೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ನಾನು ಧನ್ಯವಾದ ಹೇಳ್ತಾ ನಮ್ಮ ಕೋಆಪ್ರೇಷನ್ ಇನ್ನು ಏನಿದೆಯೋ ಎಲ್ಲ ನಿಮ್ಮ ಸಹಕಾರ ನಾವು ನಮ್ಮ ಪಾರ್ಟಿಗೆ ಎಕ್ಸ್ಪೆಕ್ಟ್ ಮಾಡಿ ಪಾರ್ಟಿನ ವೃದ್ಧಿ ಮಾಡೋಣ ದಯವಿಟ್ಟು ಯಾಕಂದರೆ ಡಿವೈಡ್ ಎಲ್ಲರೂ ಕಾಯ್ತಾ ಇರ್ತಾರೆ ನೀವು ಅದನ್ನ ಯಾರು ತಲೆಗೆ ಹಾಕ್ತೀರಾ ಎಲ್ಲರೂ ಒಂದೇ ಅನ್ನೋ ಥರ ಒಂದು ಭಾವನೆ ಇಟ್ಕೊಳ್ಳಿ ಕಿತ್ತ ನಾವು ನಾವು ಕಿತ್ತಾಡ್ತೀವಿ ನೀವ್ಯಾಕೆ ಕಿತ್ತಾಕತೀವಿ ದಯವಿಟ್ಟು ಅದು ಮಾಡಕ್ ಹೋಗ್ಬೇಡ್ರಿ ಎಲ್ಲರೂ ಒಂದೇ ಆ ತರ ಬಂದ್ರೆ ನಮ್ಗೆ ಗೌರವ ತನ್ನಿ ನಾವು ಕೂತ್ಕೊಂಡು ಅಲ್ಲೇ ಸಾರ್ಟ್ಔಟ್ ಮಾಡೋಣ ಈ ಒಂದು ಎಲೆಕ್ಷನ್ ಏನಿದೆಯೋ ಅವ್ರಿಗೆ ನಮ್ಮ ಪಾರ್ಟಿಗೆ ಗೌರವ ತರೋದು ಎಲೆಕ್ಷನ್ ಇವೆಲ್ಲ ತುಂಬಾ ಮೊದಲ ಮಾಡ್ಬೇಕು ಅಂತ ನಾನು ಕೇಳ್ಕಂತ ಸಾಕಷ್ಟು ಸಭೆಗಳನ್ನ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಮಾನ್ಯ ಮಾಜಿ ಸಚಿವರು ವಿಮನಿಯಪ್ಪಣ್ಣವರ ಒಂದು ಉಪಗೃಹದಲ್ಲಿ ಅವರ ಆಶೀರ್ವಾದದಿಂದ ಅವರ ಸರ್ಕಾರದಿಂದನವರು ಮತ್ತು ಎಲ್ಲ ಮುಖಂಡರು ಕಾಂಗ್ರೆಸ್ ಪಕ್ಷದ ಹಿರಿಯರು ಮತ್ತು ಎಲ್ಲ ಆಲ್ ಎಂಡ್ ಡೈಲಿ ಡೆಲಿಗೇಟು ತಗೊಂಡಂಥ ಅಧ್ಯಕ್ಷರು ನಿರ್ದೇಶಕರು ಎಲ್ಲರೂ ಸೇರಿ ಇವತ್ತು ಒಂದು ಒಮ್ಮತ ತೀರ್ಮಾನಕ್ಕೆ ಬರೋಂಥ ಒಂದು ಒಳ್ಳೆಯ ಸಂತ ಸುಸಂದರ್ಭಕ್ಕೆ ನಾವು ತಲುಪಿರ್ತೀವಿ ಬಹಳಷ್ಟು ಚರ್ಚೆಗಳಾಯಿತು ಭಾಳಷ್ಟು ಅವಕಾಶಗಳನ್ನು ಕೇಳ್ಕೊಂಡಿದ್ರು ಅವನ್ನೆಲ್ಲರೂ ಸಹ ವಿಶ್ವಾಸ ತಗೊಳ್ಳೋಂಥದ್ದು ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹ ಒಂದು ಪಕ್ಷದಲ್ಲಿ ಪ್ರಾತಿನಿಧ್ಯ ಕೊಟ್ಟು ಮುಂಬರುವ ಅವಕಾಶಗಳಂತ ಬಂದಾಗ ಅವನ್ನೆಲ್ಲ ಗಣನೆ ತಗೊಳ್ಳೋಂಥದ್ದು ಮತ್ತು ವಿಶೇಷವಾಗಿ ಈಗ ಶಿಡ್ಲಘಟ್ಟ ಕ್ಷೇತ್ರದಿಂದ ಪ್ರದೀಪ್ ಅವರು ಬಹಳಷ್ಟು ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಬಹಳ ಆಕ್ಟಿವಾಗಿ ಗುತ್ಕೊಂಡಿದ್ರು ಕಾರಣ ಅಂತೇಳಿದ ಅವ್ರನ್ನ ಒಂದು ಚುನಾವಣಾ ಅಭ್ಯರ್ಥಿಯಾಗಿ ಚೊಕ್ಕೆಗೌಡರು ಅವರು ಅಂತ ಬಂದಾಗ ಅವರು ಸಂತೋಷದಿಂದ ಚೊಕ್ಕೆಗೌಡರಿಗೆ ಅವಕಾಶ ಮಾಡಿಕೊಡಿ ಅಂತೇಳಿ ಒಂದು ಹಿಂದಕ್ಕೆ ಸರ್ಕೊಂಡು ಅವ್ರು ಹಿಂದೆ ನಿಂತು ಕೆಲಸ ಮಾಡಿ ನಾನು ಗೆಲ್ಲಿಸ್ತೀನಿ ಅಂತೇಳಿ ಒಂದು ಪಣ ತೊಟ್ಟಿರ್ತಾರೆ ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಮುಖಂಡರ ಪರವಾಗಿ ಪ್ರದೀಪ್ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ ಜೊತೆಗೆ ನಮಗೆ ಜಂಗಮಕೋಟೆ ಬಗ್ಗೆ ಸಹ ಈಗ ಬಿದ್ದಲ್ಲಿ ಶ್ರೀರಂಗ ಅವರು ಅವರು ಸಹ ಆಕಾಂಕ್ಷಿಗಳಿದ್ದರು ಹಿರಿಯರು ಸಹಕಾರವನ್ನ ನಮ್ಮ ಬುಡಪ್ಪಣ್ಣರು ಸಹ ಆಕಾಂಕ್ಷಿಗಳಾಗಿದ್ದರು ಅಲ್ಲಿ ಬುಡಪ್ಪನವರು ಸಹ ಪ್ರಬಲವಾಗಿ ಈ ಬಾರಿ ಬೇಕು ಅನ್ನೋದನ್ನ ಕೇಳ್ತಿದ್ರು ಅವರು ಸಹ ಮನವೊಲಿಸಿ ಮನಸ್ಸು ಬದಲಾಯಿಸ್ಕೊಂಡು ಶ್ರೀರಣ್ಣವರು ಬುಡ್ಯಾಪಣ್ಣವರು ಮತ್ತು ನಾವೆಲ್ಲ ಸೀನೆಯಲ್ಲಿ ನಿಡಿಸ್ತು ಕೂತ್ಕೊಂಡು ಚರ್ಚೆ ಮಾಡಿ ಅಲ್ಲಿ ಒಮ್ಮತದ ಅಭ್ಯರ್ಥಿ ಬರೋದಕ್ಕೆ ಒಂದು ಪ್ರಯತ್ನ ಮಾಡಿ ಸಾಕಾರ ಮಾಡಿರ್ತಾರೆ ಈಗ ಅಲ್ಲಿ ಶ್ರೀನಿವಾಸ ರಾಮಯ್ಯ ಅವರು ಅಭ್ಯರ್ಥಿ ಆಗಿರ್ತಾರೆ ನಿಟ್ಟಿನಲ್ಲಿ ಸ್ವಲ್ಪ ಎಲ್ಲ ಒಂದು ಕಡೆ ಗುಡಿಯಪ್ಪವರು ಹಿರಿದ್ರೂ ಸಹ ಅವ್ರಿಗೆ ಯುವಕರಿಗೆ ಅವಕಾಶ ಮಾಡಿಕೊಟ್ಟರು ಅನ್ನೋ ಒಂದು ನಮಗೂ ಸಹ ಖುಷಿ ಆಯಿತು ಎಲ್ಲರೂ ಪರವಾಗಿ ಅವ್ರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಯಾವುದು ಗುಂಪು ಇಲ್ಲಿ ಎಲ್ಲ ಒಂದೇ ಗುಂಪೆ ಪುಟ್ಟೂರ್ ಗುಂಪಾಗಲಿ ಇನ್ನೊಬ್ಬರ ಗುಂಪಾಗಲಿ ಶಶಿಣ್ಣನ ಗುಂಪಾಗಲಿ ಎಲ್ಲ ಕಾಂಗ್ರೆಸ್ ಗುಂಪು ನಮ್ಮೆಲ್ಲರ ಉದ್ದೇಶ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಶ್ರೀನಿವಾಸ ರಾಮಯ್ಯವ್ರು ಗೆಲ್ಲಬೇಕು ಗೌಡರು ಗೆಲ್ಬೇಕು ನಮಗೆ ಇನ್ನೂ ಒಂದಷ್ಟು ಮತಗಳು ಬೇರೆ ಬಾಗೇಪಲ್ಲಿ ಗುಡಿಬಟ್ಟೆಗೆ ಹೋಗ್ತಾರೆ ಅಲ್ಲೂ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಬೇಕು ಶೀತಲ್ನ ಭಾಗದಿಂದ ಶೇಖರ್ ಅವರು ಇಟ್ಟಿದ್ದಾರೆ ಅವರು ಗೆಲ್ಲಬೇಕು ಮತ್ತು ಮಹಿಳಾ ಅಭ್ಯರ್ಥಿಯಾಗಿ ಸುಮಾರು ರವಿಯವರು ನಿಂತಿರ್ತಾರೆ ಅವರು ಸಹ ಗೆಲ್ಲೋಂಥದ್ದು ಹಾಕ್ಬೇಕು ಗೆಲ್ಲೋದಕ್ಕೆ ನಮ್ಮೆಲ್ಲ ಮುಖಂಡರು ಸಹಕಾರ ಒಗ್ಗಟ್ಟು ಪ್ರಯತ್ನ ಭಾಳ ಮುಖ್ಯ ಇದು ಅನ್ಯೋನ್ಯವಾಗಿ ಸ್ಪಂದಿಸ್ತಾರೆ ಈ ಚುನಾವಣೆಯಲ್ಲಿ ಒಳ್ಳೆಯ ಫಲಿತಾಂಶ ಬರ್ತದೆ ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಒಗ್ಗೂಡಿ ಕೆಲಸ ಮಾಡ್ತಾ ಇರೋದು ಸಂತೋಷ ತಂದಿದೆ ಹಂಗಾಗಿ ನಾಳೆ ಏನು ಅಭ್ಯರ್ಥಿ ನಾಮಪತ್ರ ಸಲ್ಲಿಸಂಥದ್ದು ಸಮಯ ಮತ್ತು ಈ ಎಲ್ಲರೂ ಇಲ್ಲಿ ವಿಮುನ್ಯಪ್ಪ ಮನೆ ಹತ್ತನೇ ಸೇರಿಕೊಳ್ಳೋಂಥದ್ದು ಅದಕ್ಕೆ ಇಡ್ಲಿಗಟ್ಟ ಕ್ಷೇತ್ರದಿಂದ ನಮ್ಮ ಪ್ರದೀಪ್ ಅವರು ಸ್ವಲ್ಪ ಜವಾಬ್ದಾರಿ ತೊಗೊಂಡು ಇನ್ನು ನಮ್ಮ ಮುಖಂಡರು ಎಲ್ಲ ಜವಾಬ್ದಾರಿ ತೊಗೊಂಡು ಎಲ್ಲ ಡೆಲಿಗೇಟ್ಸ್ಗೆ ಮುಖಂಡರಿಗೆ ಹೇಳ್ಕೊಳ್ಳೋಂಥದ್ದು ಚಕ್ಕೇಗೌಡ್ರ ಜೊತೆ ಹೋಗುವಂಥದ್ದು ಜವಾಬ್ದಾರಿ ಇನ್ನು ಶ್ರೀನಿವಾಸ ಅವರು ಅಲ್ಲಿನ ಭಾಗದಿಂದ ಅವರು ಜವಾಬ್ದು ಜವಾಬ್ದಾರಿ ತೊಗೊಂಡು ಎಲ್ಲ ಹೇಳ್ಕೊಳ್ಳೋಂಥದ್ದು ಆ ನಿಟ್ಟಿನಲ್ಲಿ ಎಲ್ಲ ಮುಖಂಡರು ಸೇರಿ ನಾಳೆ ನಾಮಪತ್ರ ಸಲ್ಲಿಸಿ ಒಂದು ಚುನಾವಣೆ ಹೋರಾಟ ಮಾಡೋಣ ಅಂತ ಹೆಸರ ಹೇಳಿ ಎಲ್ಲರೂ ಸಹಕಾರ ಕೊಟ್ಟಂತ ನಮ್ಮ ಮುಖಂಡರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದಾರೆ